ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಕೆಸ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜೀನಾಮಾ ವಿಚಾರ ಮಾಜಿ ಅಧ್ಯಕ್ಷ ರಮೇಶ್ ಅವರು ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಮಾಜಿ ಅಧ್ಯಕ್ಷರು ರಮೇಶ್ ಅವರು ಅಧ್ಯಕ್ಷರಾಗಿದ್ದಾಗ ಇದೇ ಮಂಜುನಾಥ್, ಈಗ ಅಧ್ಯಕ್ಷರ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರು ನಾನು ರಾಜೀನಾಮಾ ಕೊಟ್ಟಿಲ್ಲ ಅಂತೇಳಿ ಒತ್ತಡ ಮಾಡಿ ರಾಜೀನಾಮಾ ಕೊಡಿಸಿದ್ರು. ಅವರು ಶಾಸಕ ಧೀರಾಜ್ ಮುನಿರಾಜು ಮತ್ತು ಮುನೇಗೌಡರು ಮತ್ತು ಈ ಮುಖಂಡರುಗಳು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರುಗಳ ಸಮೀಕ್ಷೆಯಲ್ಲಿ ನಾನು ಎಂಬತ್ತು ಒಂಬತ್ತು ದಿನಕ್ಕೆ ರಾಜೀನಾಮಾ ಕೊಡ್ತೀನಿ, ಮೂರು ತಿಂಗಳು ಅವಕಾಶ ಐತೆ ಅಂತ ಹೇಳಿದ್ರು. ಮೂರು ತಿಂಗಳಕ್ಕೆ ಮುಂಚೆನೇ ನಾನು ರಾಜೀನಾಮಾ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಭಾಷೆ ಮಾಡಿಸ್ಕೊಂಡಿದ್ದಾರಂತೆ ಅಲ್ಲಿ ಅವರ ಒಪ್ಪಂದದ ಪ್ರಕಾರ. ನಾನು ಭಾಷೆ ಮಾಡ್ತಾಯಿದ್ದೀನಿ, ನಾನು ಹೇಳ್ದಂಗೆ ನಡ್ಕೊಂತೀನಿ, ಈಗ ಮೂರು ತಿಂಗಳು ಅಲ್ವಾ, ಮೂರು ತಿಂಗಳಿಗೆ ಒಂದು ದಿನ ಮುಂಚೆನೇ ನಾನು ರಾಜೀನಾಮಾ ಕೊಡ್ತೀನಿ ಅಂತ ಹೇಳಿದ್ರಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಮುಖಂಡರುಗಳ ಜೊತೆಗೆ ನೀವು ಕೊಟ್ಟಿರ್ತಕ್ಕಂಥ ಭಾಷೆ ಪ್ರಕಾರ ನೀನು ರಾಜೀನಾಮಾ ಕೊಡಬೇಕು, ಆದರೆ ಮೂರು ತಿಂಗಳು ಆಗಿ ಆರು ತಿಂಗಳು ಆಗ್ತೈತೆ, ರಾಜೀನಾಮಾ ಕೊಟ್ಟಿಲ್ಲ, ನಿಮಗೆ ಗೌರವ ಘನತೆ ಇದ್ದರೆ ರಾಜೀನಾಮಾ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ರಮೇಶ್ ಅವರೇ, ಇವತ್ತು ಗ್ರಾಮ ಪಂಚಾಯತಿ ಸಮಾವೇಶದಲ್ಲಿ ಏನೋ ಗಲಾಟೆ ಆಯ್ತಂತೆ, ಜಗಳ ಆಯ್ತಂತೆ ಅಧ್ಯಕ್ಷರ ವಿಚಾರಕ್ಕೆ, ಏನದು?
ಹ್ಞೂ ಹೇಳಿ. ಗಲಾಟೆ ಏನಂತ ಜೋರಾಗಿ ಆಗಲಿಲ್ಲ, ಅಲ್ಲಿ ಚರ್ಚೆ ನಡೀತು.
ಹ್ಞೂ
ಚರ್ಚೆ ಏನಪ್ಪ ಅಂತಂದರೆ, ಈಗ ನಾನು ರಾಜೀನಾಮೆ ಕೊಟ್ಟ ಮೇಲೆ ಇನ್ನೊಬ್ಬರನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಶಾಸ್ ನಮ್ಮ ಶಾಸಕರ ಮನೆಯಲ್ಲಿ ಒಂದು ಮಾತುಕತೆ ನಡೀತು. ಆ ಮಾತುಕತೆ ಪ್ರಕಾರ ಈಗ ಹಾಲಿ ಇರೋ ಅಧ್ಯಕ್ಷ ಮತ್ತು ಹೊನ್ನಗಡ ಕೃಷ್ಣಪ್ಪ ಇಬ್ಬರು ಆಕಾಂಕ್ಷಿಗಳಿದ್ರು. ಅವರಿಬ್ಬರು ಮಧ್ಯೆ ನಾನು ಫಸ್ಟ್ ಆಗಬೇಕು ನಾನು ಫಸ್ಟ್ ಆಗಬೇಕು ಅಂತ ಚರ್ಚೆ ನಡೀತಾ ಇತ್ತು. ಆ ಸಮಯದಲ್ಲಿ ಶಾಸಕರು, ಮುನೇಗೌಡರು, ನಮ್ಮ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರುಗಳು ಸೇರಿ ಒಂದು ನಿರ್ಧಾರಕ್ಕೆ ಬಂದರು. ಫಸ್ಟ್ ಆಗೋರು ಮೂರು ತಿಂಗಳು ಆಗ್ರಪ್ಪ, ಸೆಕೆಂಡ್ ಆಗೋರು ನುಳ್ಕೆ ಉಳಿದ ಕಾಲಾವಕಾಶ ಆಗ್ರಪ್ಪ ಅಂತ ಅಂದರು. ಅದರಲ್ಲೂ ನಾನು ಬಾ ನಾನು ಫಸ್ಟು ನಾನು ಫಸ್ಟು ಅಂತ ಇದ್ರು. ಆಮೇಲೆ ಒಂದಷ್ಟು ಜನ ಮುಖಂಡರೆಲ್ಲ ಸೇರ್ಕೊಂಡ್ರು, ಈ ಥರ ಬಹಿರಂಗವಾಗಿ ಹೇಳಿದ್ರೆ ಆಗಲ್ಲ, ನೀವು ಶಾಸಕರು ಮತ್ತು ಮುನೇಗೌಡರು ಇತರೆ ಮುಖಂಡರು ಸೇರಿ ಒಂದು ನಿರ್ಧಾರಕ್ಕೆ ಬನ್ನಿರಿ, ಯಾರನ್ನ ಫಸ್ಟ್ ಮಾಡೋಣ, ನೆಕ್ಸ್ಟ್ ಯಾರು ಮಾಡೋಣ ಅಂತ ಚರ್ಚೆ ಬಂತು. ಆಗೇನು ಮಾಡಿದ್ರು ಮುನೇಗೌಡರು, ನಮ್ಮ ಶಾಸಕರು ಮತ್ತು ಇತರೆ ಮುಖಂಡರುಗಳು ಒಳಗಡೆ ಹೋಗಿ ಒಂದು ಚರ್ಚೆ ಮಾಡ್ಕೊಂಡು ಬಂದು ಈಚೆ ಫಸ್ಟು ಈಗ ಇರೋ ಹಾಲಿ ಅಧ್ಯಕ್ಷರು ಮೂರು ತಿಂಗಳಾಗಲಿ, ನೆಕ್ಸ್ಟ್ ಕೃಷ್ಣಪ್ಪ ಆಗಲಿ ಅಂತ ಅಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟರು. ಆ ಸಂದರ್ಭದಲ್ಲಿ ಆ ದೇವ್ರ ಮನೆಗೆ ಕರ್ಕೊಂಡೋದ್ರು ಶಾಸಕರು ಮತ್ತು ಮುನೇಗೌಡರೆಲ್ಲ, ಯಾರನ್ನ ಈಗಿರೋ ಹಾಲಿ ಅಧ್ಯಕ್ಷನು ಮತ್ತು ಕೃಷ್ಣಪ್ಪನ. ಆ ದೇವ್ರ ಮುಂದೆನೂ ಪ್ರಮಾಣ ಮಾಡಿದ್ರು, ಯಾರು ಮೂರು ತಿಂಗಳಿಗೆ ಕೊಟ್ಬಿಡ್ತೀನಿ ನಾನು ರಾಜೀನಾಮೆ ಅಂತ. ಆಯಿತು ಅಂತ ಈಚೆ ಕರ್ಕೊಂಬಂದು ಶಾಸಕರ ಮನೆಯಲ್ಲಿ ಹಾಲಲ್ಲಿ ಎದ್ದೊಳ್ಳಿ ಎದ್ದಳಪ್ಪ ಮೇಲೆ ಹೇಳಪ್ಪ ನೀನು ಒಳಗಡೆ ಏನು ಹೇಳಿದೆ ಅದೊಂದು. ಆತ ಏನು ಹೇಳ್ದ ಅಂದರೆ, ನಾನು ಯಾವುದೇ ಕಾರಣಕ್ಕೂ ನಾನು ನಮ್ಮ ಅಪ್ಪಂಗೆ ಹುಟ್ಟಿದ್ದೀನಿ, ಏನು ಮೂರು ತಿಂಗಳದೆ ಒಂದು ದಿವಸ ಮುಂಚೆ ಕೊಡ್ತೀನಿ, ಎಲ್ಲರೂ ಥರದನ್ನಲ್ಲ, ಯಾವ ಒತ್ತಡ ಬಂದರೂ ನಾನು ಯಾರಿಗೆ ಒಬ್ರಿಗೆ ನಾನು ಭಯ ಬೀಳಲ್ಲ, ಯಾವುದೇ ಒತ್ತಡ ಬಂದರೂ ನಾನು ರಾಜೀನಾಮೆ ಕೊಟ್ಟೇ ಕೊಡ್ತೀನಿ ಅಂತ ಪ್ರಮಾಣ ಮಾಡಿದ ಸತ್ಯ. ಬೇಕಾದ್ರೆ ನೀವು ತಾಲೂಕು ಮುಖಂಡರನ್ನು ಕೇಳ್ಬೋದು, ಅಥವಾ ಶಾಸಕರನ್ನ ಕೇಳ್ಬೋದು, ಮುನೇಗೌಡರನ್ನ ಕೇಳ್ಬೋದು, ಅಲ್ಲಿ ಬಂದಿರ್ತಕ್ಕಂಥ ಸದಸ್ಯರನ್ನ ಕೇಳ್ಬೋದು, ಪ್ರತಿಯೊಬ್ಬರು ಕೇಳ್ಬೋದು ಈ ವಿಚಾರ. ಆ ಮಾತಿನ ಪ್ರಕಾರ ಕೃಷ್ಣಪ್ಪ ಆಯಿತು ಬಿಡಿ, ಈ ದೊಡ್ಡವರೆಲ್ಲ ಹೇಳಿದ್ಮೇಲೆ ಅಂತೇಳಿ ಸುಮ್ಮನಾದರು. ಮೂರು ತಿಂಗಳೋಗಿ ಆರು ತಿಂಗಳಾಯಿತು, ಇದುವರೆಗೂ ಕೊಡಲಿಲ್ಲ. ಇವತ್ತು ಏನು ಕೃಷ್ಣಪ್ಪ ನನ್ನ ಆಕಾಂಕ್ಷಿ ಇದ್ದರು, ಅವರು ಇವತ್ತು ಪಂಚಾಯತಿ ಮೀಟಿಂಗ್ ಇತ್ತು. ಮೀಟಿಂಗಲ್ಲಿ ಮೀಟಿಂಗ್ ಮುಗಿದಾದ ನಂತರ ಕೇಳಿದ್ರು, ಎಲ್ಲಪ್ಪ ರಾಜೀನಾಮೆ ಕೊಡಪ್ಪ, ಯಾಕಪ್ಪ ಕೊಡಲಿಲ್ಲ ಅಂತ ಕೇಳಿದ್ರು. ಆ ಆ ಸಂದರ್ಭದಲ್ಲಿ ಎಲ್ಲರೂ ಹಂಗೆ ನಡ್ಕೊಂಡಿದ್ರು, ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ರು. ಹಳೇದೆಲ್ಲ ಬಿಟ್ಬಿಡಪ್ಪ, ಶಾಸಕರ ಮನೆಯಲ್ಲಿ ಏನು ಮಾತುಕತೆ ನಡೀತೋ ಆ ವಿಚಾರ ಅಷ್ಟೇ ಮಾತಾಡು ಅಂತ ಮಾತಾಡಬೇಕಾದ್ರೆ ಅವನು ಇಲ್ಲ, ಅವರು ಶಾಸಕರು ಕರೀಲಿ, ಇನ್ನೊಬ್ರು ಶಾಸಕರು ಹತ್ತು ಸಲ ಫೋನ್ ಮಾಡಿದ್ರು ಹೋಗ್ತಾ ಇಲ್ಲ, ಬರ್ತಾ ಇಲ್ಲ ಮಾತುಕತೆಗೆ. ಈಗಿರೋದು ಇನ್ನು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಅವಕಾಶ ಇದೆ. ಅದರಲ್ಲಿ ಪಾಪ ಆತ ಎರಡು ಸಲ ಸದಸ್ಯರಾಗಿದ್ದಾರೆ. ಹಿಂದೆ ಇಪ್ಪತ್ತು ವರ್ಷದ ಹಿಂದೆಯೇ ಆತ ಅಧ್ಯಕ್ಷ ಆಗೋಕ್ಕೋಗಿ ಫೇಲ್ಯೂರ್ ಆಗಿ ಆಗಿದೆ. ಈಗೇನೋ ಒಂದು ಆಸೆ ಕಡೆಯದಪ್ಪ, ನಾ ಒಂದು ಎರಡು ತಿಂಗಳು ಮೂರು ತಿಂಗಳು ಅಧ್ಯಕ್ಷ ಆಗೋಣ ಅಂತ. ಆ ವಿಚಾರಕ್ಕೆ ಚರ್ಚೆ ನಡೆದ್ಬಿಟ್ರೆ ಬೇರೆ ಏನಿಲ್ಲ. ಈಗ ನೀವು ಬಂದಿದ್ರಲ್ಲ ಅವತ್ತು, ಯಾರೋ ನಮ್ಮ ಗುರು ಕೇಳಿದ್ರು ನನ್ನ, ಈ ವಿಚಾರ ನಿಮ್ಮ ನನ್ನ ವಿಚಾರದಲ್ಲಿ ಮಾತುಕತೆ ನಡೆದಿ ಸತ್ಯನಾ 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 ಅಂತ ಹತ್ತು ಸಲ ಕೇಳಿದ್ರು. ನಾನು ಅವತ್ತು ಹೇಳಿದೆ ಏನಂತ, ನಾನೆಲ್ಲೂ ಬಹಿರಂಗವಾಗಿ ನಾವು ಮಾತಾಡಿರಲಿಲ್ಲ, ಯಾವ ಶಾಸಕರ ಹತ್ರ ನಾವು ಮಾತಾಡಿರಲಿಲ್ಲ, ನಾವು ನಾವೇನೋ ಚರ್ಚೆ ಮಾಡ್ಕೊಂಡಿದ್ದು ಅದು ನಮ್ಮ ನಮಗೆ ಗೊತ್ತು, ಬಹಿರಂಗವಾಗಿ ನಾವೆಲ್ಲೂ ಹೇಳಿರಲಿಲ್ಲ. ಇವತ್ತು ಇದು ತಾಲೂಕಿಗೆ ಗೊತ್ತಿರೋ ವಿಚಾರ, ಇಡೀ ತಾಲೂಕಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತು, ಕೆಸ್ತೂರು ಪಂಚಾಯತಿಲಿ ಈ ಥರ ಮಾತುಕತೆ ಆಗಿದೆ, ಫಸ್ಟ್ ಆಗೋರು ಮೂರು ತಿಂಗಳು, ಸೆಕೆಂಡ್ ಆಗೋರು ಇನ್ನು ಉಳ್ ಉಳಿಕೆ ಅವಧಿ ಮುಂದುವರಿಸ್ತಾರೆ ಅಂತ. ಅದನ್ನು ಈಗಿರೋ ಹಾಲಿ ಅಧ್ಯಕ್ಷ ಮಾತಿನಂತೆ ಬಿಟ್ಕೊಡ್ಬೇಕು ಅಲ್ವಾ? ಈಗ ಒಬ್ರ ಮೇಲೆ ಒಬ್ರು ತೋರಿಸ್ಕೊಂಡು ಕೂತ್ಕೊಂಡ್ರೆ ಇದು ಪಂಚಾಯತಿ ಉಳಿತೈತಾ? ಉಳಿಯಲ್ಲ. ಈಗ ಏನಾಗುತ್ತೈತೆ ಅಂದರೆ ನೆಕ್ಸ್ಟ್ ಮೀಟಿಂಗಿಗೆ ಬರ್ದಂಗೆ ಆಗ್ತಾರೆ, ಇನ್ನೊಂದು ಆಗ್ತಾರೆ, ಮೀಟಿಂಗ್ ಅದು ಪಂಚಾಯತಿ ಕೆಲಸನೇ ನಡೆಯಲ್ಲ. ಇವೆಲ್ಲ ಚರ್ಚೆ ಸಿಗಾಕೊಳೋದು ಬೇಡ, ಮರ್ಯಾದೆಯಾಗಿ ಈಗ ಮಾತು ಉಳಿಸ್ಕೊಂಡು ರಾಜೀನಾಮೆ ಕೊಡೋದು ಸೂಕ್ತ.
ಅಂದರೆ ಈಗ ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ನಿಮ್ಮನ್ನ ಕೆಳಗಿಳ್ಸಕ್ಕೆ ಯಾರು ಈ ಮಂಜುನಾಥ್, ಕೃಷ್ಣಪ್ಪ ಕೂಡ ಜೊತೆಯಲ್ಲಿ ಬಂದರು.
ಹ್ಞೂ ಹ್ಞೂ
ಈಗ ಜೊತೆಯಲ್ಲಿದ್ದರೆ ಬೇರೆ ಬೇರೆ ಆಗ್ತಾರ?
ಇಲ್ಲ, ಅದೆಲ್ಲ ಹಳೆ ಅದಾಗೋದ್ಮೇಲೆ ಶಾಸಕರು ಮನೆಯಲ್ಲಿ ಎಲ್ಲರೂ ಕುತ್ಕೊಂಡು ಚರ್ಚೆ ಮಾಡಿದ್ದು. ಈಗ ಹಳೇದೆಲ್ಲ ಆಗೋಯ್ತು, ಹಿಂದೆ ಏನೇನೋ ಘಟನೆ ಆಗಿತ್ತು, ಅದೆಲ್ಲ ಮರೆತು ಫ್ರೆಶ್ ಆಗಿ ಶಾಸಕರ ಮನೆಯಲ್ಲಿ ನಮ್ಮ ಶಾಸಕರನ್ನೇ ಕರೆದು, ಪ್ರತಿಯೊಬ್ಬರು ಮುಖಂಡರನ್ನ ಕರೆದು ಶಾಸಕರ ಮನೆಯಲ್ಲೇ ಮಾತುಕತೆ ನಡೆದಿದ್ದು, ಬೇರೆ ಎಲ್ಲೂ ಅಲ್ಲ. ಶಾಸಕರು ಪಾಪ ಅವರು ಈಗ ಶಾಸಕರಿಗೆ ನೂರು ಜನ ಪ್ರಶ್ನೆ ಮಾಡ್ತಾವ್ರೆ, ಯಾರು ಈ ಕೆಲವರು ಸರ್ ನೀವೇ ನಿಮ್ಮ ಮನೇಲೇ ಮಾಡಿದ್ದು, ನೀವೇ ಕರೆದು ಕೇಳಿ. ಶಾಸಕರು ಎಷ್ಟು ಸಲ ಹೇಳ್ಬೋದು, ಏನು ಮಾಡ್ಬೋದು ಪಾಪ ಅವ್ರು ಫೋನ್ ಮಾಡ್ಬೋದು, ಏನೋ ಒಂದು ಸಲ ಎರಡು ಸಲ ಹತ್ತು ಸಲ ಫೋನ್ ಮಾಡ್ಬೋದು, ಬಿಟ್ಟು ಅವ್ರಿಗೆ ಎಳ್ಕೊಬರಕತ್ತೈತಾ?
ಹ್ಮ್ ಹ್ಮ್
ಅವರಿಗೆ ಮಾನವ ಮರ್ಯಾದೆ ಅನ್ನೋದಿದ್ದರೆ ಫಸ್ಟ್ ಬಂದು ಯಾರನ್ನೂ ಕೇಳದೆ ಹೇಳ್ದೆ ರಾಜೀನಾಮೆ ಕೊಡಬೇಕು. ಅದು ಬಿಟ್ಟು ಬೇರೆ ಮಾತೇ ಆಡಬಾರ್ದು ಅವರು.
ಅಲ್ಲ, ಇದೇ ಮಂಜುನಾಥ್ ಕೂಡ ಒಂದು ಆರೋಪ ಮಾಡಿದ್ರು ನಿಮ್ಮ ವಿರುದ್ಧ, ಅಧಿಕಾರ ಕಂಡ್ಕೊಂಡ್ ಕೂತ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಹಾಂ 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 ಹೌದು, ಏನಕ್ಕೆ ಅಂಟ್ಕೊಂಡ್ ಕೂತವ್ರೆ ಇವರು?
ಈಗ ಅದೇ ಮಾತು ನೀವು ತಿರ್ಗಾ ಅವರು. ಹ್ಮ್
ಈಗ ನಮ್ಮನ್ನ ಧಿಕ್ಕಾರಕ್ಕೆ ಹೋಗ್ತಾ ಇದ್ರು, ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿದ್ರು ಅಂತ ಇದ್ರು, ನಿಮ್ಮ ಮುಂದೆನೇ ಹೇಳ್ತಾ ಇದ್ರು.
ಹ್ಮ್
ನಾನು ಹೇಳ್ದೆ ಅವತ್ತು, ನನಗೆ ನಾನೇನಾದರೂ ಯಾವ್ದಾದ್ರು ಸಣ್ಣ ತಪ್ಪು ಮಾಡಿದ್ರು ಯಾವ ಸಂಸ್ಥೆಗೆ ಬೇಕಾದ್ರೂ ನನ್ನ ವಿರುದ್ಧವಾಗಿ ತನಿಖೆಗೆ ನಾನು ಸಿದ್ಧವಾಗಿದ್ದೀನಿ ಅಂತ. ಅವ್ರು ಏನೂ ಮಾಡೋಕ್ಕಾಗಲಿಲ್ಲ, ಒಂದು ತನಿಖೆನೂ ಮಾಡಿಸಿಲ್ಲ. ನಾವು ಇದೇನಾದರೂ ಇದು ಮಾಡ್ಬೋದು, ಇವತ್ತು ಹೇಳ್ತಾ ಇದ್ದೀನಲ್ಲ, ಆಗಲ್ಲ. ಇವ್ರದ್ದಿದೆ, ನನ್ನ ಹತ್ರ ಹತ್ತಿದೆ, ನೂರಿದೆ, ನಾವು ನಮ್ಮ ಮರ್ಯಾದೆ ನಾವೇ ಕಳ್ಕೊಳಂಗಾತೈತೆ ಅಂತ ಬಾಯಿ ಮುಚ್ಕೊಂಡಿದ್ದೀವಿ ಅಷ್ಟೇ.
ಈಗ ಅಧ್ಯಕ್ಷರು ರಾಜೀನಾಮೆ ಕೊಡದೇ ಇರೋದಕ್ಕೆ ಅಡ್ಡ ಯಾರಿದ್ದಾರೆ ಅಂತ?
ಅಲ್ಲ, ಅದನ್ನ ನೋಡಿ, ಯಾರ ಪ್ರಭಾವ ಇದೆಯೋ ಅದೆಲ್ಲ ನಾನು ಹೇಳಕ್ ಬರಲ್ಲ. ನಾನು ಇಷ್ಟೇ ಮಾತಾಡೋದು, ಏನು ಏನು ಮಾತಾಡಿದ್ರಿ ಶಾಸಕರು ಮಾತಾಡಿ ಅದನ್ನ ನಡ್ಸ್ಕೊಡ್ರಿ. ನಾವು ಯಾರ ಪ್ರಭಾವ ನಮ್ಮ ಸಾವಿರ ಈಗ ಅವತ್ತು ನೀವು ಹೇಳಿದ್ದೇನು, ಯಾರ ಪ್ರಭಾವ ಬೀರಿದ್ರು ನಾನು ಒಪ್ಪಲ್ಲ ಅಂತ ಹೇಳಿದ್ದು. ಏನು ನಾನು ಎಂಥ ಪ್ರಭಾವ ಬೀರಿದ್ರು ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಿ. ಆ ಮಾತು ಉಳಿಸ್ಕೊಳ್ಳೋದು ಕಲ್ತ್ಕೊಳ್ರಿ ಇವತ್ತು.
ಅಲ್ಲ, ಈ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಏನಾನ ಕೊಡ್ತಾರೆ?
ಎಚ್ಚರಿಕೆ ಅಲ್ಲ ರೀ, ಈಗ ನಾನು ಎಚ್ಚರಿಕೆ ಕೊಡಕ್ಕೆ ನನಗೇನು ಅದೇನು ಹಕ್ಕಿಲ್ಲ.
ಹ್ಮ್
ಬಟ್ ಮಾತು ನಾನು ಅವತ್ತು ರಾಜೀನಾಮೆ ಲೇಟ್ ಆಗಿದ್ದಕ್ಕೆ ನಾನು ವಿರುದ್ಧವಾಗಿ ಧಿಕ್ಕಾರಕ್ಕೆ ಹೋಗಿದ್ರು, ಏನೇನೋ ನಿಮಗೆ ನಿಮ್ಮ ಮುಂದೆನೇ ಮಾತಾಡಿದ್ರಲ್ಲ.
ಹೌದು.
ಇವತ್ತು ನಾನು ಅವತ್ತು ನಾನು ಮಣ್ಣು ತಿಂದಿದ್ದೆ, ನೀವು ಇವತ್ತು ಏನು ತಿಂದಿದ್ದೀರಾ?
ಹ್ಮ್ ಹೌದು ಹೌದು.
ನಾನೇನೋ ಮಣ್ಣು ತಿಂದೆ ಗೊತ್ತಿಲ್ಲದೆ, ನೀನು ಇವತ್ತು ಏನು ತಿಂದಿದ್ಯಪ್ಪ ಗೊತ್ತಿದ್ದು?
ಹ್ಮ್
ತಾಲೂಕಿಗೆ ಶಾಸಕರ ಮನೇಲಿ ಮಾತಾಡಿದ್ದು ಇವತ್ತು ನೀನು, ನೀನು ಏನು ತಿಂದಿದ್ದೀರೋ ಉತ್ತರ ಕೊಡಬೇಕು ಈಗಿರೋ ಹಾಲಿ ಅಧ್ಯಕ್ಷ ಅಲ್ವಾ?
ಹ್ಮ್ ಹ್ಮ್ ಅಲ್ಲ, ಒಂದು ವೇಳೆ ಅವ್ರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ?
ಅಲ್ಲ, ಕೊಡ್ಲಿಲ್ಲ ಅಂದ್ರೆ ಏನು ಮುಳುಗೋಗಲ್ಲ ಮಾತು. ಈಗ ನಂದು ಹಳೆ ಕತೆ ಮುಗೀತು, ನಾವು ಕೊಟ್ಟಿದ್ದಾಯ್ತು, ಎಲ್ಲ ಆಯ್ತು. ಈಗ ನೀವು ಶಾಸಕರ ಮನೆ, ಶಾಸಕರ ಗೌರವ, ತಾಲೂಕಿಗೆ ಗೌರವ ಕೊಡಬೇಕು ಅನ್ನೋದಾದ್ರೆ ಇಮಿಡಿಯೇಟಾಗಿ ಬಂದು ಕೊಡಬೇಕು ಅಲ್ವಾ? ಶಾಸಕರಿಗೆ ಗೌರವ ಕೊಡ್ತೀನಿ, ಮುಖಂಡರಿಗೆ ಗೌರವ ಕೊಡ್ತೀನಿ, ಎಲ್ರಿಗೂ ಬೆಲೆ ಕೊಡ್ತೀನಿ ಅನ್ನೋದು ಆದ್ರೆ ನೀವು ಫಸ್ಟ್ ಕೊಡ್ಬೇಕು.
ಅಲ್ಲ, ಸರ್ ಅವಾಗ ಕೇಳಿದ್ರು ಅವರಿಂದ ಯಾರನ್ನ ಇದ್ದಾರಾ ಆ ಥರ ಈ ಥರ.
ಅಲ್ಲ ಅಲ್ಲ, ಅದನ್ನ ನನಗೆ ಗೊತ್ತಿಲ್ಲ, ಯಾರಿದಾರೋ ಯಾರು ಬಿಟ್ಟವರೋ ಅವೆಲ್ಲ ಗೊತ್ತಿಲ್ಲ ನನಗೆ. ನಾನು ಇನ್ನೊಬ್ಬರ ಸುದ್ದಿ ಯಾಕೆ ಹೇಳಿ? ನಿನಗೆ ಅಧ್ಯಕ್ಷನ ತ ಅದ್ ಯಾರು ಮಾಡಿದ್ದು ಅವತ್ತು ಶಾಸಕರ ಮನೆಯಲ್ಲಿ ಕುತ್ಕೊಂಡು ಒಮ್ಮತದಿಂದ ತೀರ್ಮಾನ ಮಾಡಿದ್ರು, ಅದಕ್ಕೆ ಬದ್ಧವಾಗಿರ್ಬೇಕಷ್ಟೇ ನೀವು ಅಲ್ವಾ?
ಹೌದು ಹೌದು
ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಗೌರವಯುತವಾಗಿ ಬಂದು ರಾಜೀನಾಮೆ ಕೊಟ್ಟರೆ ಆತ್ನಿಗೆ ಮರ್ಯಾದೆ ಉಳಿತದೆ, ಹೆಸರು ಉಳಿತದೆ.
ಹೌದು
ಇಲ್ಲ ಅಂದರೆ ದಾರಿಗೆ ಹೋಗೋ ಜನ ಎಲ್ಲ ಚೀತು ಅಂತ ಉಗಿತಾರೆ.
ಈಗ ಅಧ್ಯಕ್ಷರಿಗೆ ಎಲ್ಲ ಸದಸ್ಯರ ಬೆಂಬಲ ಇದೆಯಾ ಹೆಂಗೆ?
ಇವತ್ತು ಯಾರು ಬೆಂಬಲ, ಈಗ ರಾಜೀನಾಮೆ ಕೊಡಬೇಡ ಅಂತ ಯಾವ ಸದಸ್ಯರು ಹೇಳ್ತಾ ಇಲ್ಲ. ಎಲ್ಲ ಸದಸ್ಯರು ಫಸ್ಟ್ ಕೊಡಪ್ಪ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮೀಟಿಂಗಲ್ಲೂ ಪಾಪ ಕೃಷ್ಣಪ್ಪ ಅನ್ನೋರು ಕೇಳಿದ್ರು, ಏನಂತ, ಯಾರಾದರೂ ಅಬ್ಜೆಕ್ಷನ್ ಇದೆಯಪ್ಪ ನಾನು ಆಗೋದು ಅಧ್ಯಕ್ಷ ಅಂತ ಕೇಳಿದ್ರು. ಪಾಪ ಎಲ್ಲರೂ ಸೇರಿ ನೀನು ಆಗಪ್ಪ ಕೊಡ್ಲಪ್ಪ ಅಂತಾನೆ ಹೇಳಿದ್ರು.
ಅಂದರೆ ಅವರೊಬ್ರು ಹಿರಿಯರು ಅಂತ ಎಲ್ಲರೂ ಗೌರವ ಕೊಡ್ತಾ ಇದ್ದಾರೆ.
ಹೌದು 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 ಹೌದು.
ಹಾಂ.